ಅಯ್ಯೋ.
ఎత్తన తినేద్దాం.
ఇండియా దాంట్లో కాలేదు, అది బాగా కాలాలి అది.
నాకు ఇది ಬೇರೆ ఉంది, ఆఫీస్ ಬೇರೆ ఉంది. చెయ్యి ఒకటి.
Hi guys, ಹೇಗಿದ್ದೀರಾ ಎಲ್ಲರೂ? ಸೊ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಏನು ಈಗ ವಿಶಸ್ ತಿಳಿಸ್ತಿದ್ದಾರೆ, ಹಬ್ಬ ಎಲ್ಲ ಮುಗೀತು, ಒಂದು ವಾರ ಆಯಿತು ಅಂತಂದರೆ, ನಾನು ನಿನ್ನೆ ವಿಡಿಯೋಲಿ ನಿಮಗೆ ಆಲ್ರೆಡಿ ಹೇಳಿದ್ದೆ ನನಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಸರಿ ನಾವು ಅಷ್ಟು ಜೋರಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳಿಲ್ಲ. ಯೂಶಿಯಲಿ ಯುಗಾದಿ ಹಬ್ಬನ ನಮ್ಮ ಮನೇಲಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸಿಂಪಲ್ ಆಗಿ ಹಬ್ಬದ ಊಟ ಮಾಡಿ, ಪೂಜೆ ಮಾಡಿ ಹಬ್ಬವನ್ನು ಮುಗಿಸಿದ್ವಿ. ಸೊ ಹಬ್ಬದ ಊಟ ಈ ರೀತಿ ಇತ್ತು. ಸೊ ಎಲ್ಲ ಪ್ರತಿಯೊಂದು ಸಿಂಪಲ್ ಆಗಿ ನಾವು ಮಾಡಿ ಮುಗಿಸಿದ್ವಿ. ಇನ್ನು ಯುಗಾದಿ ಹಬ್ಬದ ನಂತರ non veg ಪ್ರಿಪೇರ್ ಮಾಡ್ತಾರೆ. ಸೊ ನೀವಿಲ್ಲಿ ನೋಡ್ಬೋದು.
ఎత్తన తినేద్దాం.
ఇండియా దాంట్లో కాలేదు, అది బాగా కాలాలి అది.
నాకు ఇది ಬೇರೆ ఉంది, ఆఫీస్ ಬೇರೆ ఉంది. చెయ్యి ఒకటి.
ಆ್ಯಕ್ಚುಲಿ ಇಲ್ಲೇನು ನಡೀತು ಅಂತಂದರೆ, ನೆಕ್ಸ್ಟ್ ಡೇ ಬಂದು ಗುರುವಾರ. ಸೊ ಹಾಗಾಗಿ ಮನೆಯಲ್ಲಿ ನಾನ್ ವೆಜ್ ಮಾಡಲಿಲ್ಲ, ನಮ್ಮ ತಂದೆ ತಿನ್ನೋದಿಲ್ಲ. ಸೊ ಹಾಗಾಗಿ ನಾವು ನನ್ನ ತಮ್ಮನ ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಅವರು ನನಗೋಸ್ಕರ ಈ ರೀತಿ ಗ್ರಿಲ್ ಎಲ್ಲ ತಂದು ಅರೇಂಜ್ ಮಾಡಿ ಅವತ್ತು ನೈಟ್ ನಾವು ಅಲ್ಲೆಲ್ಲ ಎಂಜಾಯ್ ಮಾಡಿದ್ವಿ. ಯೂಶಿಯಲಿ ನಾನು ನನ್ನ ಫ್ಯಾಮ್ಲಿ ಜೊತೆ ಹೆಚ್ಚಾಗಿ ತೆಲುಗು ಮಾತಾಡೋದ್ರಿಂದ ನಾನಿಲ್ಲಿ ತೆಲುಗು ವರ್ಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ತೊಂದರೆ ಆದಲ್ಲಿ ದಯವಿಟ್ಟು ಕ್ಷಮಿಸಬೇಕು. ನೆಕ್ಸ್ಟ್ ಫ್ರೈಡೇ ಆಗಿರೋದ್ರಿಂದ ನಮ್ಮ ತಂದೆ ನಾನ್ ವೆಜ್ ಫ್ರೈಡೇ ತಿಂತಾರೆ. ಸೊ ಹಾಗಾಗಿ ನನ್ನ ಅಣ್ಣ ಒಳ್ಳೆ ಸೂಪರ್ ಆದಂತಹ ಮಟನ್ ದಮ್ ಬಿರಿಯಾನಿ ಪ್ರಿಪೇರ್ ಮಾಡಿದ್ರು. ಟೇಸ್ಟ್ ವೈಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನು ಅವನಿಗೆ ಯಾವತ್ತೂ ಕಾಂಪಿಟೇಷನ್ ಕೊಡೋದಕ್ಕಾಗಲ್ಲ ಬಿರಿಯಾನಿ ಮಾಡುವಾಗ. ಸೊ ಅಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡ್ತಾನೆ. ನೆಕ್ಸ್ಟ್ ಅದಾದ ನಂತರ ಈ ಸಂಡೇ ನಾನು ಮಟನ್ ಕರಿನ ಮಾಡಿದ್ದೆ. ಸೊ ಅದು ಯಾವ ರೀತಿ ರೆಸಿಪಿನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು. ಆ್ಯಕ್ಚುಲಿ ಮಟನ್ ಕರಿ ಮಾಡುವಾಗ ಮಸಾಲೆನ ಮೊದಲು ಫ್ರೈ ಮಾಡಿಕೊಂಡು ಆ ಒಂದು ಪೇಸ್ಟನ್ನು ಮಟನ್ಗೆ ಆ್ಯಡ್ ಮಾಡೋದ್ರಿಂದ ಸೊ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಇದು ನನಗೊಬ್ಬರು ನನ್ನ ಕ್ಲೋಸ್ ಫ್ರೆಂಡ್ ತಿಳಿಸ್ಕೊಟ್ರು. ಸೊ ಈ ಮೆಥಡ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು ಈ ಒಂದು ಪೇಸ್ಟ್ ಏನಿರುತ್ತೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನಾನ ಬ್ಲೆಂಡ್ ಮಾಡ್ಕೋತಿದ್ದೀನಿ. ನೋಡಿ, ಈ ಥರ ಫ್ರೈ ಮಾಡಿರುವಂತಹ ಸ್ಪೈಸಸ್ ಎಲ್ಲ ಅದ್ರ ಜೊತೆಗೆ ಕೊತ್ತಂಬರಿ ಹಾಗೆ ಪುದೀನಾನ ಆ್ಯಡ್ ಮಾಡಿ ಸ್ಮೂತ್ ಪೇಸ್ಟ್ ಮಾಡ್ಕೋತಿದ್ದೀನಿ. ಅದಾದ ನಂತರ 1 ಅಥವಾ 2 ಸ್ಪೂನ್ಸ್ ಅಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ 1 ಸ್ಪೂನ್ ಅಷ್ಟು ನಾನಿಲ್ಲಿ ಧನಿಯಾ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಮಟನನ್ನು ನಾನು ಸ್ವಲ್ಪ ಉಪ್ಪು ಹಾಗೆ ಅರಿಶಿಣ ಹಾಕಿ ಓಪನ್ ಆಗಿಟ್ಟು ಫ್ರೈ ಮಾಡಿದ್ದೀನಿ. ಅದಾದ ನಂತರ ನಾನು ವಿಷಲನ್ನು ಹಾಕಿ 3 to 4 ವಿಷಲ್ಸ್ವರೆಗೂ ನಾನು ಅದನ್ನು ಬೇಯೋದಕ್ಕೆ ಬಿಟ್ಟೆ. ನೆಕ್ಸ್ಟ್ ಇಲ್ಲಿ ಈ ಒಂದು ಪೇಸ್ಟ್ ಏನಿರುತ್ತೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಪೇಸ್ಟ್ ಆ್ಯಡ್ ಮಾಡಿದ ನಂತರ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಬೇಕಾದಷ್ಟು ನೀರನ್ನು ಆ್ಯಡ್ ಮಾಡಿ ಬೇಯೋದಕ್ಕೆ ಬಿಡಿ. ಬೇಕಿದ್ದಲ್ಲಿ ನೀವು ಅದನ್ನು ಮತ್ತೆ ಒಂದು ವಿಷಲ್ ಹಾಕಿ ನೀವು ಬೇಯಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ನನಗೆ ಅದು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಆಲ್ಮೋಸ್ಟ್ ಮಟನ್ ಪೂರ್ತಿಯಾಗಿ ಬೆಂದಿತ್ತು. ಹಾಗಾಗಿ ನಾನು ಯಾವುದೇ ರೀತಿ ಮತ್ತೆ ವಿಷಲನ್ನು ಹಾಕೋದಕ್ಕೆ ಹೋಗಲಿಲ್ಲ. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಫೈನಲ್ ಆಗಿ ಮಟನ್ ಕರಿ ಈ ರೀತಿ ಇದೆ. ನೆಕ್ಸ್ಟ್ ಇದಾದ ನಂತರ ಅಣ್ಣ ಕಬಾಬ್ಗೆ ಪ್ರಿಪೇರ್ ಮಾಡ್ತಿದ್ದ. ಸೊ ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಹಾಗಾಗಿ ಅವರೇ ಪ್ರಿಪೇರ್ ಮಾಡ್ತಿದ್ರು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ತಾರೆ. ಇನ್ನು ಇದನ್ನು ಆಲ್ರೆಡಿ 3 to 4 hours ನೀಟಾಗಿ ಮ್ಯಾರಿನೇಟ್ ಮಾಡಿರೋದ್ರಿಂದ ಸೊ ಇದು ಹೆಚ್ಚು ಹೊತ್ತು ಬಾ I mean fry ಆಗೋದಕ್ಕೆ ಟೈಮ್ ತಗೊಳ್ಳೋದಿಲ್ಲ.
ನೋಡಿ, ಈ ರೀತಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಗ್ಯಾಪಲ್ಲಿ ಮಮ್ಮಿ ಮುದ್ದೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಒಂದರ ಹಿಂದೆ ಒಂದು ಒಬ್ಬೊಬ್ಬರು ಒಂದೊಂದು ಐಟಮ್ ಅಂತ ಪ್ರಿಪೇರ್ ಮಾಡಿದ್ವಿ. ಈ ರೀತಿ ಮಮ್ಮಿ ತುಂಬ ಚೆನ್ನಾಗಿ ಮುದ್ದೆ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಮುದ್ದೆ ಅಂತಂದರೆ ನುಚ್ಚು ಹಾಕಿ ಮಾಡಬೇಕಾಗುತ್ತೆ. ಕೆಲವರು ಹಸಿ ಹಿಟ್ಟಲ್ಲಿ ಸೊ ಮುದ್ದೆ ಮಾಡ್ತಾರೆ. ಬಟ್ ಅಪ್ಪಗೆ ಈ ರೀತಿನೇ ಇಷ್ಟ. ಸೊ ಹಾಗಾಗಿ ನಾವು ಈ ರೀತಿ ಹೆಚ್ಚಾಗಿ ಮುದ್ದೆ ಮಾಡ್ತಿರ್ತೀವಿ. ಸೊ ಎಲ್ಲ ಪ್ರಿಪೇರ್ ಆದ ನಂತರ ಒಟ್ಟಿಗೆ ಎಲ್ಲರೂ ಕೂತು ಜೊತೆಯಲ್ಲಿ ಊಟ ಮಾಡ್ತೀವಿ. ಸೊ ನಾವು ಈ ರೀತಿ ಯುಗಾದಿ ಹಬ್ಬ ಹಾಗೂ ಯುಗಾದಿ ಹಬ್ಬದ ನಂತರ non veg ಊಟ ಆಗಿರ್ಬೋದು ಅಥವಾ ಸಂಡೇ ಸ್ಪೆಷಲ್ ಆಗಿರ್ಬೋದು, ಈ ರೀತಿ ನಾವು ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ನೆಕ್ಸ್ಟ್ ಅಪ್ಲೋಡ್ ಆಗುವಂತಹ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೀವು ಅದನ್ನು ಖಂಡಿತ ಮಿಸ್ ಮಾಡದೆ ನೋಡಬೇಕು. ಸೊ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ.